ಆದರೆ ಅಮಿತಾಬ್ ಬಚ್ಚನ್ ಅವ್ರು ಹೇಳ್ತಾ ಇದ್ರಂತೆ, ಫಸ್ಟ್ ನನಗೆ ಬೆಂಗಳೂರು ರಿಪೋರ್ಟ್ ಬೇಕು ಅಂತ. ಸೊ ನಮಗೆ ಮಾತ್ರ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಹಾಕೊಂಡ್ರೆ ಖಂಡಿತವಾಗ್ಲೂ ಹೌದು ಅಂತ ಇಷ್ಟು ದಿವಸಗಳವರೆಗೂ ಇತ್ತು. ನಾವು ಶಿವಣ್ಣನ ಸಿನಿಮಾ, ದರ್ಶನ್ ಅವ್ರ ಸಿನಿಮಾ, ಸುದೀಪ್ ಅವ್ರ ಸಿನಿಮಾ, ವಿಜಯ್ ಅವ್ರ ಸಿನಿಮಾ, ಈಗ ಮೊನ್ನೆ ರಿಲೀಸ್ ಆದಂಥ ಭೀಮಾ, ಅವೆಲ್ಲ ಸಿನಿಮಾನ ನಾವು ಬೆಳಗ್ಗೆ 6:30ಗೆ ನೋಡಿರೋದು. ಪುಷ್ಪ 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 ಪುಷ್ಪ. ಸ್ನೇಹಿತರೆ, ಮೊದಲನೇದಾಗಿ ಒಬ್ಬ ಸಿನಿ ಪ್ರೇಕ್ಷಕನಾಗಿ, ಮತ್ತೊಂದೆಡೆ ಮಾಧ್ಯಮದಲ್ಲಿ ನಿರತನಾಗಿರೋದ್ರಿಂದ ಸಿನಿಮಾ ಒಂದು ಅವಿಭಾಜ್ಯ ಅಂಗ ನಮಗೆ. ಹಂಗನ್ಬಿಟ್ಟು ಸಿನಿಮಾನ ಬೇರೆ ಭಾಷೆ ಸಿನಿಮಾನ ತೆಗಳೋದು, ನಮ್ಮ ಭಾಷೆನ ಹೊಗಳೋದು ಅಲ್ಲ. ನಮ್ಮ ಭಾಷೆ ಸಿನಿಮಾಗಳನ್ನ ಹೇಗಿದ್ರೂ ಹೊಗಳ್ತೀವಿ, ಇಲ್ಲ ಅಂದರೂ ಹೊಗಳ್ತೀವಿ. ಯಾಕಂತಂದರೆ ಅದು ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ. ಇವೆಲ್ಲದರ ಬಗ್ಗೆ ವಿಚಾರ ಮಾತಾಡ್ತಾ ಹೋಯ್ತು ಅಂತಂದರೆ ಸಾಕಷ್ಟು ವಿಚಾರಗಳಿದ್ದಾವೆ. ಬಟ್ ಈ ವಿಡಿಯೋ ಸಂಬಂಧಪಟ್ಟಂಗೆ ಕೆಲವೊಂದು ವಿಚಾರಗಳನ್ನ ಮಾತ್ರ ಮಾತಾಡ್ತೀನಿ. ನಾನು ಆಗಲೇ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಹೇಳಿದಾಗೆ ಪುಷ್ಪ, ಈ ಪುಷ್ಪ ಅನ್ನೋ ಸಿನಿಮಾ ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡಿತ್ತು. ದೊಡ್ಡ ಮಟ್ಟದ ಒಂದು ರೀಚ್ನ ಕೊಡೋದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿತ್ತು. ಅದರಲ್ಲಿ ಕರ್ನಾಟಕ ಕೂಡ ಒಂದು, ಅದರಲ್ಲಿ ಮೇಜರಾಗಿ ಬೆಂಗಳೂರು. ಈ ಬೆಂಗಳೂರಿನಲ್ಲಿ ಹೆಚ್ಚು ಕಮ್ಮಿ ಸುಮಾರು ಒಂದು 42 ಥಿಯೇಟರ್ಗಳಿಗೆ ನಮ್ಮ ಬೆಂಗಳೂರಿನ DC ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಏನಪ್ಪ ಅದು ಆದೇಶ ಅಂತಂದರೆ, ಅವಧಿ ಪೂರ್ವ ಅಂದರೆ ಅವಧಿಗೂ ಮೀರಿ, ಹಿಂದಿನ ದಿವಸ ಅವಧಿ ಮೀರಿ ಅಥವಾ ಮುಂದಿನ ದಿವಸಕ್ಕೆ ಅವಧಿಯ ಪೂರ್ವವಾಗಿ ಯಾವುದೇ ಕಾರಣಕ್ಕೂ ಚಿತ್ರ ಪ್ರದರ್ಶನಗಳನ್ನು ಮಾಡುವಂತಿಲ್ಲ. ಬೆಂಗಳೂರು ಜಿಲ್ಲೆ, ನಗರ ಜಿಲ್ಲೆ ಎಲ್ಲ ಕಡೆ ಸೇರಿ ಸುಮಾರು 42 ಥಿಯೇಟರ್ಗಳಿಗೆ ಇವರು ಆದೇಶವನ್ನು ಹೊರಡಿಸಿರ್ತಾರೆ. ಇದರಿಂದ ಲಾಸ್ ಆಯಿತಾ? ಹೌದು, ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ಯಾರಿಗೆ? ಚಿತ್ರತಂಡದವ್ರಿಗೆ, ಥಿಯೇಟರ್ ಮಾಲೀಕರಿಗೆ. ಯಾಕೆ ಅಂತಂದರೆ ಕೆಲವೊಂದು ಮಾನದಂಡಗಳಿರ್ತವೆ. ಪ್ರತಿಯೊಂದು ವಿಚಾರಕ್ಕೂ ಮಾನದಂಡ ಇರಬೇಕು ಅಂತಂದಾಗ ಸಿನಿಮಾ ಪ್ರದರ್ಶನ ಮಾಡೋದಕ್ಕೆ ಮಾನದಂಡ ಯಾಕೆ ಇರಕೂಡ್ದು ಅಂತ ಪ್ರಶ್ನೆ ಮಾಡಿದಾಗ, ಹೌದು ಮಾನದಂಡ ಇದೆ. ಇದು ಜಿಲ್ಲಾಧಿಕಾರಿಗಳ ಕೈಲಿರುತ್ತಾ? ಹೌದು, ಖಂಡಿತವಾಗ್ಲೂ ಜಿಲ್ಲಾಧಿಕಾರಿಗಳ ಕೈಲಿರುತ್ತೆ. ಇದಕ್ಕೆ ಪೂರಕವಾಗಿ ಆದಂಥದ್ದ ಒಂದು ಉತ್ತಮವಾದಂಥ ಬೆಳವಣಿಗೆ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದ ನಿರ್ಮಾಪಕರ ಸಂಘದವರು ಹೋಗಿ ವಾಣಿಜ್ಯ ಮಂಡಳಿಯವರ ಜೊತೆಗೂಡಿ ಈ ಒಂದು ಮಹತ್ವವಾದಂಥ ಒಂದು ಕಾರ್ಯವನ್ನು ಮಾಡಿರ್ತಾರೆ. ಏನಪ್ಪ ಅದು ಅಂತಂದರೆ, ನಮ್ಮ DC ಅವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಪತ್ರವನ್ನು ಕೊಡ್ತಾರೆ. ಏನಿದು ಪತ್ರ ಅಂತಂದರೆ, ಅದೇ ಹೇಳಿದಾಗೆ ಟೈಮಿಂಗ್ಸ್, ಯಾವುದೇ ಕಾರಣಕ್ಕೂ ಈ ಒಂದು ಪುಷ್ಪ ಅನ್ನೋ ಸಿನಿಮಾ ಅಥವಾ ಬೇರೆ ಯಾವುದೇ ಭಾಷೆಯ ಸಿನಿಮಾ ಆಗಲಿ, ಯಾಕಂದರೆ ನಾವು ಕನ್ನಡ ಸಿನಿಮಾಗಳನ್ನ ರಿಲೀಸ್ ಮಾಡಬೇಕಾದ್ರೆ ಬೆಳಗಿನ ಜಾವ ಫ್ಯಾನ್ ಶೋ ಅಂತ ಮಾಡಿದ್ರು 6:30ಗೆ ಶುರು ಮಾಡ್ತಾರೆ ಅಥವಾ 10:30ಗೆ ಕಡೆ ಶೋ. ನಿಯಮ ಇರೋದೇ ಹೀಗೆ.
ನಾವು ಶಿವಣ್ಣನ ಸಿನಿಮಾ, ದರ್ಶನ್ ಅವ್ರ ಸಿನಿಮಾ, ಸುದೀಪ್ ಅವ್ರ ಸಿನಿಮಾ, ವಿಜಯ್ ಅವ್ರ ಸಿನಿಮಾ, ಈಗ ಮೊನ್ನೆ ರಿಲೀಸ್ ಆದಂಥ ಭೀಮಾ, ಅವೆಲ್ಲ ಸಿನಿಮಾನ ನಾವು ಬೆಳಗ್ಗೆ 6:30ಗೆ ನೋಡಿರೋದು. ಅದಕ್ಕೆ ಮುಂಚಿತವಾಗಂತೂ ಯಾವುದೂ ನೋಡಿಲ್ಲ ನಾವು. ಸೊ ನಮಗೆ ಮಾತ್ರ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಹೌದು ಅಂತ ಇಷ್ಟು ದಿವಸಗಳವರೆಗೂ ಇತ್ತು. ಯಾಕಂದರೆ ಡಾಮಿನೆನ್ಸ್ ಅಷ್ಟಿತ್ತು. ಸೊ ಇವಾಗ ಜಿಲ್ಲಾಧಿಕಾರಿಗಳು ಒಂದು ಹೇಳಿದ್ನಲ್ಲ, ಇದೊಂದು ಸಖತ್ ಸೂಪರ್ ಹೆಜ್ಜೆ ಇದು. ಎಲ್ರಿಗೂ ಪಾಠ, ಮುಂದೆ ಬರುವಂಥದ್ದಕ್ಕೂ ಹಿಂದೆ ಆಗಿರೋದೆಲ್ಲದಕ್ಕೂ ಎರಡಕ್ಕೂ ಪಾಠ ಆಗುತ್ತೆ ಇದು. ಯಾವುದೇ ಕಾರಣಕ್ಕೂ ಇನ್ಮೇಲೆ ಈ ರೀತಿ ಆಗೋದಿಲ್ಲ. ಸೊ ಆದೇಶ ಪತ್ರದಲ್ಲಿ ಏನಿದೆ ಅವೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಆದರೆ ಈ ನಿರ್ಮಾಪಕರ ಸಂಘದವರು ಮಾಡಿರುವಂಥ ಈ ಕೆಲಸಕ್ಕೆ ನನ್ನ ಕಡೆಯಿಂದ ವಂದನೆಗಳು. ಯಾಕೆಂತಂದರೆ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದು ಮಾತ್ರ ಮಾತಿಗೆ ಮಾತ್ರ ಸೀಮಿತವಾಗಿತ್ತು ಅನ್ನೋದಕ್ಕೆ ಇದು ಮೊದಲ ಹೆಜ್ಜೆ. ಇಂಥ ಹೆಜ್ಜೆಗಳನ್ನ ಮಾಡ್ತಾ ಹೋಯ್ತು ಅಂತಂದರೆ ನಾವು ಕನ್ನಡವನ್ನು ಕರ್ನಾಟಕದಲ್ಲಿ ಉಳಿಸ್ಬೋದು. ಮುಖ್ಯವಾಗಿ ಬೆಂಗಳೂರಿನಲ್ಲಿ, ಬೇರೆ ಎಲ್ಲ ಕಡೆ ಕನ್ನಡಕ್ಕೆ ಮಹತ್ವ ಇದೆ, ಸಾಕಷ್ಟು ಬೆಲೆ ಕೂಡ ಕೊಡ್ತಾರೆ. ಆದರೆ ಬೆಂಗಳೂರಿನಲ್ಲಿ ಕನ್ನಡಿಗರೇ ಕಮ್ಮಿ ಇರುವಂತಹ ಒಂದು ಜಾಗ. ಯಾಕಂತಂದರೆ IT hub ಆಗಿರೋದ್ರಿಂದ ಸಾಕಷ್ಟು ವಲಸೆ ಬಂದಿರುವಂತಹ ಜನಗಳಿರ್ತಾರೆ, ಬೇರೆ ಬೇರೆ ಭಾಷಿಗರೆಲ್ಲ ಬಂದು ಬೆಂಗಳೂರಿನಲ್ಲಿ ಇರ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ಕನ್ನಡೇತರ ಅಂತಲೇ ಒಂದು ಬಿಂಬಿಸಲಾಗ್ತಾ ಇತ್ತು. ಕೆಲವು ಕಡೆ ಹೇಳ್ತಾರೆ ಕನ್ನಡ ಎಷ್ಟು ಧೈರ್ಯವಾಗಿ ಮಾತಾಡ್ತಾರೆ ಅಂತಂದರೆ. ಸೊ ಇದಕ್ಕೂ ಅದಕ್ಕೂ ಆ ಟಾಪಿಕ್ಕಿಗೆ ಇದು ಮಾಡೋದು ಬೇಡ. ಸೊ ಆ ಆದೇಶದಲ್ಲಿ ಏನಿದೆ ಅಂತ ಹೇಳ್ತೀನಿ, ಕೇಳ್ತಾ ಹೋಗಿ. ವಿಷಯ ಏನಪ್ಪ ಅಂತಂದರೆ, ಸಮಯ ಪಾಲನ ಮಾಡದೆ ಅಧಿಕೃತವಾಗಿ ಚಲನಚಿತ್ರ ಪ್ರದರ್ಶಿಸುತ್ತಿರುವ ಚಿತ್ರಮಂದಿರಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ. ಅಂತರ್ಜಾಲದ ಅಂದರೆ ಇಂಟರ್ನೆಟ್ನಲ್ಲಿ ಬುಕ್ ಮೈ ಶೋನಲ್ಲಿ ಟಿಕೆಟ್ ಮಾರಾಟ ಮಾಡುತ್ತಿರುವ ಹಾಗೂ ನಿಗದಿಪಡಿಸಿರುವ ಸಮಯದ ಅನ್ವಯ. ಬೆಂಗಳೂರಿನಲ್ಲಿ ಚಿತ್ರಮಂದಿರಗಳು ಮತ್ತು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ನಿಗದಿತ ಸಮಯವಲ್ಲದೆ ಇತರ ಸಮಯದಲ್ಲೂ ಚಿತ್ರ ಪ್ರದರ್ಶನ ಬುಕ್ ಮೈ ಶೋನಲ್ಲಿ ಕಂಡುಬರುತ್ತಿರುತ್ತದೆ. ಕರ್ನಾಟಕ ಸಿನಿಮಾ ರೆಗ್ಯುಲೇಷನ್ ಕಾಯ್ದೆಯಡಿ ಚಿತ್ರ ಪ್ರದರ್ಶನವನ್ನು ಬೆಳಗ್ಗೆ 6:30ರ ನಂತರ ಪ್ರಾರಂಭಿಸಬೇಕಾಗಿದ್ದು, ಆದರೆ ಕೆಲವೊಂದು ಚಿತ್ರಮಂದಿರಗಳಲ್ಲಿ ದಿನಾಂಕ 5/1/2024 ಅಂದರೆ ನಿನ್ನೆ ಪುಷ್ಪ ಚಲನಚಿತ್ರವನ್ನು ಅನಧಿಕೃತವಾಗಿ ಚಿತ್ರಗಳನ್ನು ಬೆಳಗ್ಗೆ 3 ಗಂಟೆಗೆ ನಂತರ ಪ್ರದರ್ಶಿಸಿರುತ್ತಾರೆ. ಬುಕ್ ಮೈ ಶೋ ಆನ್ಲೈನ್ ಜಾಲತಾಣದ ಮೂಲಕ ಬೆಳಗ್ಗಿನ 6:30 ಪೂರ್ವವಾಗಿ ಚಿತ್ರ ಪ್ರದರ್ಶನ ಶೋಗಳಿಗೆ ಟಿಕೆಟ್ ಮಾರಾಟ ಮಾಡುತ್ತಿರುವುದು ನಿಯಮ ಬಾಹಿರವಾಗಿರುತ್ತದೆ. ಆದ್ದರಿಂದ ಇಂತಹ ವಿಚಾರಗಳನ್ನು ಗಂಭೀರವಾಗಿ ಪರಿಗಣಿಸಿಕೊಂಡು ಅದಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಾಗಿರುತ್ತದೆ. ಕರ್ನಾಟಕ ಸಿನಿಮಾ ರೆಗ್ಯುಲೇಷನ್ ಕಾಯ್ದೆಯಡಿ ನಿಯಮ 4ರಂತೆ No licence shall exhibit cinematograph shows before 6:30 AM. The last show should not commence after 10:30 PM ಎಂದು ನಿಯಮದಲ್ಲಿರುತ್ತದೆ. ನಾನು ಆಗಲೇ ಹೇಳಿದಾಗೆ 6:30 ಮುಂಚಿತವಾಗಿ 10:30 ಆದಮೇಲೆ ಮತ್ತೊಂದು ಶೋ ಇಡೋ ಹಾಗಿಲ್ಲ, 6:30 ಮುಂಚೆನೂ ಇಡೋ ಹಾಗಿಲ್ಲ. ಆದ್ದರಿಂದ ನಿಯಮ ಬಾಹಿರವಾಗಿ ಅನಧಿಕೃತವಾಗಿ ನಿಗದಿತ ಅವಧಿಯ ಪೂರ್ವ ದಿನಾಂಕ 5ರಂದು ಬುಕ್ ಮೈ ಶೋ ಆನ್ಲೈನ್ನಲ್ಲಿ ಈ ಕೆಳಕಂಡ ಚಿತ್ರಮಂದಿರಗಳಲ್ಲಿ ಟಿಕೆಟ್ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಆದ್ದರಿಂದ ಈ ಕೆಳಕಂಡ ಚಿತ್ರಮಂದಿರಗಳ ಹೆಸರುಗಳು ಬೇಡ, ಹೆಚ್ಚು ಕಮ್ಮಿ 40ರಿಂದ 42 ಥಿಯೇಟರ್ಗಳಲ್ಲಿ ಇದರ ಒಂದು ಪ್ರದರ್ಶನ ನಡೀತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲೊಂದಿದೆ ನೋಡಿ, ಇದರ ಜೊತೆಯಲ್ಲಿ ಯಾವುದಾದರೂ ಚಿತ್ರಮಂದಿರಗಳಲ್ಲಿ ಅವಧಿಪೂರ್ವವಾಗಿ ಚಿತ್ರ ಪ್ರದರ್ಶನ ಪ್ರದರ್ಶಿಸುತ್ತಿದ್ದರೆ ಅಂತಹ ಚಿತ್ರಮಂದಿರದ ಅವಧಿಪೂರ್ವ ಚಿತ್ರ ಪ್ರದರ್ಶನವನ್ನು ಸ್ಥಗಿತಗೊಳಿಸಲು ಹಾಗೂ ಈ ಚಿತ್ರಮಂದಿರಗಳಲ್ಲಿ ಅವಧಿಪೂರ್ವ ಚಲನಚಿತ್ರ ಪ್ರದರ್ಶಿಸುತ್ತಿರುವ ವಿರುದ್ಧ ಕಾನೂನು ರೀತಿ ಅಗತ್ಯ ಕ್ರಮ ಕೈಗೊಳ್ಳಲು ಅಧೀನ ಆರಕ್ಷಕರಿಗೆ ಸೂಚಿಸುವಂತೆ ಕೋರಿದೆ. ಅಂದರೆ ಇದು ಪೊಲೀಸ್ ಆಯುಕ್ತರಿಗೆ ಕೂಡ ಲೆಟ್ರ್ ಹೋಗಿರುತ್ತೆ. ಸೊ ಇನ್ನೂ ಒಂದು ಲೆಟ್ರ್ ಇದೆ, ಏನಪ್ಪ ಅಂತಂದರೆ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘದವರು ಏನು DC ಅವ್ರಿಗೆ ಲೆಟ್ರ್ ಕೊಟ್ಟಿದ್ರು ಅನ್ನೋದು ಹೀಗೆ ಹೇಳ್ತೀನಿ ಕೇಳಿ. ವಿಷಯ: pushpa 2 ಚಿತ್ರವು ಅವಧಿಯ ಮುನ್ನ ಪ್ರದರ್ಶನಗೊಳ್ಳುತ್ತಿರುವ ಚಿತ್ರಮಂದಿರಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ. ಚಲನಚಿತ್ರ ಪ್ರದರ್ಶನ ನಿಯಮಗಳ ಪ್ರಕಾರ ಕರ್ನಾಟಕ ರಾಜ್ಯದ ಚಿತ್ರಮಂದಿರಗಳಲ್ಲಿ ಮುಂಜಾನೆ 6 ಗಂಟೆಯೊಳಗೆ ಯಾವುದೇ ಚಿತ್ರಮಂದಿರಗಳಲ್ಲಿ ಚಿತ್ರವನ್ನು ಪ್ರದರ್ಶಿಸುವಂತಿಲ್ಲ ಎಂಬ ರಾಜ್ಯ ಸರ್ಕಾರದ ಆದೇಶವಿದ್ದರೂ ಸಹ ಕರ್ನಾಟಕದ ಕೆಲ ಚಿತ್ರಮಂದಿರಗಳಲ್ಲಿ ಅವಧಿಯೂ ಮುನ್ನ ಚಿತ್ರ ಪ್ರದರ್ಶನಗೊಳ್ಳುತ್ತಿರುವುದು ಕಾನೂನು ಬಾಹಿರವಾಗಿರುತ್ತದೆ. ದಯಮಾಡಿ ಯಾವ ಚಿತ್ರಮಂದಿರಗಳು ಸರ್ಕಾರದ ಆದೇಶವನ್ನು ಉಲ್ಲಂಘಿಸುತ್ತಿದೆಯೋ ಅಂತಹ ಚಿತ್ರಮಂದಿರಗಳ ವಿರುದ್ಧ, ಹಾಗೆಯೇ ಚಿತ್ರಮಂದಿರಗಳಲ್ಲಿ ಟಿಕೆಟ್ ದರವು ಮನಸ್ಸೋ ಇಚ್ಛೆ 500, 1000, 1500ಗಳಷ್ಟು ಸಾರ್ವಜನಿಕರಿಂದ ಪಡೆಯುತ್ತಿರುವಂತಹ ಚಿತ್ರಮಂದಿರಗಳ ವಿರುದ್ಧ ತತ್ಕ್ಷಣ ಕಾನೂನು ರೀತಿಯ ಕ್ರಮ ಕೈಗೊಂಡು ಮುಂಬರುವ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ಅನುಕೂಲ ಮಾಡಿ. ಇದು ನೋಡಿ ಉತ್ತಮವಾದ ಲೈನ್, ನಿಜವಾಗ್ಲೂ ಹುಷಾರಿಲ್ಲ ಕ್ಷಮಿಸಿ. ಕಾನೂನು ರೀತಿಯ ಕ್ರಮ ಕೈಗೊಂಡು ಮುಂಬರುವ ಪ್ರಾದೇಶಿಕ ಭಾಷೆ ಅಂದರೆ ಪ್ರಾದೇಶಿಕ ಅಂದರೆ ನಮ್ಮ ನೆಲದ ಭಾಷೆ, ಕನ್ನಡ ಭಾಷೆಯ ಚಿತ್ರಗಳಿಗೆ ಅನುಕೂಲ ಮಾಡಿ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ಸಹಕಾರಿಯಾಗುತ್ತಿರುವುದೆಂದು ಚಿತ್ರೋದ್ಯಮ ನಂಬಿರುತ್ತದೆ. ಸೊ ಸ್ನೇಹಿತರೆ, ಇದು ಏನಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತಂದರೆ, ಮೊನ್ನೆ ಅಷ್ಟೇ ನೋಡಿ, ಒಂದು ಸಿನಿಮಾ, ಕನ್ನಡ ಸಿನಿಮಾ ಅಂತಂದರೆ ದೊಡ್ಡ ಸಿನಿಮಾನೋ ಚಿಕ್ಕ ಸಿನಿಮಾನೋ ಅವೆಲ್ಲ ನಮ್ಗೆ ಗೊತ್ತಾಗಲ್ಲ. ನಮಗೆ ಸಿನಿಮಾ ಪ್ರೇಕ್ಷಕರಿಗೆ ಸಿನಿಮಾ ನೋಡಬೇಕಷ್ಟೇ. ಸಿನಿಮಾ ಒಂದು ರಿಲೀಸ್ ಆಯಿತಾ ಸಿನಿಮಾ ನೋಡಬೇಕು, ಚೆನ್ನಾಗಿದೆಯೋ ಬಿಡುತ್ತೋ ಅನ್ನೋದು ಪಬ್ಲಿಕ್ ಡಿಸೈಡ್ ಮಾಡುತ್ತೆ. ಸೊ ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಅನ್ನೋದಕ್ಕಿಂತ ಮುಖ್ಯವಾಗಿ ಮೊನ್ನೆ ರಿಲೀಸ್ ಆದಂಥ ಒಂದು ನಾನಿನ್ನ ಬಿಡಲಾರೆ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು. ಆ ಸಿನಿಮಾದ ಪೋಸ್ಟ್ಗಳಾಗಲಿ ಏನಾಗುತ್ತೆ, ಥಿಯೇಟ್ರ್ ಮುಂದೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಇಟ್ಟಿರ್ತಾರೆ. pushpa ಇನ್ನೇನು ನಾಡಿದ್ದು ರಿಲೀಸ್ ಆಗ್ತಾ ಇದೆ ಅಂತಾಗ ಇದು ನಡೆದಿದ್ದು 3 ದಿವಸಗಳ ಹಿಂದೆ ಅವರು ವಾಣಿಜ್ಯ ಮಂಡಳಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ, ಶೋಸ್ ಕ್ಯಾನ್ಸಲ್ ಆಗಿರುತ್ತೆ. ಆಮೇಲೆ ಪೋಸ್ಟ್ ಪಬ್ಲಿಸಿಟಿಗೆ ಅಂತ ಇಟ್ಟಿದ ಮೇಲೆ ಅದು ಅಲ್ಲೇ ಇಡಬೇಕಲ್ವ, ಯಾಕಂದರೆ ಅವರವರ ಕಮಿಟ್ಮೆಂಟ್ಸ್ ಏನಿರುತ್ತೆ ಅದೆಲ್ಲ ಕೊಟ್ಟು ತೀರಿಸಿದಾಗಲೂ ಕೂಡ ಈ ರೀತಿ ಅವಮಾನ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ. ಆಮೇಲೆ ಪುಷ್ಪ ಏನು ಎಂಟ್ರೆನ್ಸಲ್ಲೇ ಪುಷ್ಪದೇನಿದೆ allu arjun ಅವರ ಪೋಸ್ಟ್ ನೀಡ್ತಾರೆ, ರಿಲೀಸಿಂಗ್ ಕಮಿಂಗ್ ಸೂನ್ ಅಂತ. ಇದು ರಿಲೀಸ್ ಆಗಿ ರನ್ನಿಂಗ್ ಸಕ್ಸಸ್ಫುಲಿ ಅಂತ ಇರುವಂತಹ ಪೋಸ್ಟನ್ನು ಕೂಡ ತೆಗೆದು ಮೂಲೆಗೆ ಬಿಸಾಕಿರ್ತಾರೆ, ಎಲ್ಲೋ ಮೂಲೆಗೆ ಬಿಸಾಕಿರ್ತಾರೆ. ಸೊ ಅದನ್ನು ಕಂಪ್ಲೇಂಟ್ ಕೊಟ್ಟಾಗ ವಾಣಿಜ್ಯ ಮಂಡಳಿಯವರು ಆ ಮಲ್ಟಿಪ್ಲೆಕ್ಸ್ ಇವ್ರಿಗೆ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿದಾಗ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಇದು ನಡೆದಿರೋದ್ರಿಂದ ಸೊ ಅವರು ತತ್ಕ್ಷಣವಾಗಿ ಅದನ್ನು ಕಾರ್ಯರೂಪಕ್ಕೆ ತಂದು ನಾನಿನ ಬಿಡಲಾರೆ ಅನ್ನೋ ಒಂದು ಪೋಸ್ಟನ್ನ ತೊಗೊಂಬಂದು ಎಂಟ್ರೆನ್ಸ್ನಲ್ಲಿ ಇಡ್ತಾರೆ. ಈ ಪಬ್ಲಿಸಿಟಿ ಸಿನಿಮಾ ಇದೆಯಪ್ಪ ಅಂತ ಗೊತ್ತಾದರೆ ತಾನೇ ಆ ಜನಗಳು ಅಟ್ಲೀಸ್ಟು ಹೋಗುವಂಥದ್ದು. ಸೊ ಅದನ್ನೇ ಇವರು ಮರೆಮಾಚ್ತಾ ಇದ್ದಾರೆ ಅಂತಂದರೆ ಬೆಂಗಳೂರಿನಲ್ಲಿರುವಂತಹ ಕೆಲವೊಂದು ಮಾಲ್ಗಳಾಗಲಿ ಮಲ್ಟಿಪ್ಲೆಕ್ಸ್ಗಳಲ್ಲಾಗಲಿ ಈ ರೀತಿ ಅಲ್ಲಿ ಸಿಬ್ಬಂದಿ ವರ್ಗದವ್ರು ಮಾಡ್ತಾ ಇರೋದು ಎಷ್ಟರ ಮಟ್ಟಕ್ಕೆ ಸಿಬ್ಬಂದಿಯನ್ನು ಆಡಳಿತಕ್ಕೆ ಸಂಬಂಧಪಟ್ಟವ್ರು ಏನು ಮಾಡ್ತಾ ಇದ್ದಾರೆ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಅವರು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಅವ್ರ ಕೈಗೆ ಇದೆ ಅಂತಂದರೆ ಅನ್ಯ ಭಾಷಿಗರ ಕೈಲಿ ಕನ್ನಡಿಗರು ಅಥವಾ ಕನ್ನಡ ಸಿನಿಮಾಗಳಿಗೆ ತುಂಬ ಅವಮಾನ ಆಗ್ತಾಯಿದೆ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಸಿನಿಮಾ ನೋಡಬೇಡಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಏನಕ್ಕೆ ಮಧ್ಯರಾತ್ರಿ ಶೋಗಳು ಅಥವಾ ಬೆಳಗಿನ ಜಾವದ ಶೋಗಳು 3 ಗಂಟೆ, 12:30, 6 ಗಂಟೆ ಈ ಥರ ಎಲ್ಲ ಯಾಕೆ ಹೋಗಬಾರ್ದು ಅಂತಂದರೆ, ಮುಂಜಾನೆ ನಸುಕಿನ ಜಾವ ಅಥವಾ ಮಧ್ಯರಾತ್ರಿ ವೇಳೆ ಏನೇನಾಗುತ್ತೋ ಅವಘಡಗಳು ಗೊತ್ತಿಲ್ಲ. ವಯಸ್ಸಿಗೆ ಬಂದಿರೋ ಹುಡುಗರೇ ಜಾಸ್ತಿ ಹೆಚ್ಚಾಗಿ ಇಂಥ ಸಿನಿಮಾಗಳಿಗೆ ಫ್ಯಾನ್ ಶೋ ಅಂತ ಏನಿರುತ್ತೆ ಅಂಥ ಸಿನಿಮಾಗಳಿಗೆ ಹೋಗುವಂಥದ್ದು ರೂಢಿ ಅಥವಾ ವಾಡಿಕೆ. ಸೊ ಇದು ಯಾಕೆ ಬೇಡ ಅಂತ ಹೇಳ್ತಾ ಇರೋದಕ್ಕೆ ಮೇಜರ್ ಕಾರಣ, ಏನಾರು ಹೆಚ್ಚು ಕಮ್ಮಿ ಆಗೋಯ್ತು ಅಂತಂದರೆ ಅನುಭವಿಸೋದು ಸಿನಿಮಾದವರು ಅಲ್ಲ, ಪ್ರೊಡ್ಯೂಸರು ಅಲ್ಲ, ಹೀರೋನೂ ಅಲ್ಲ, ಅವರ ತಂದೆ ತಾಯಿ. ಅಂದರೆ ನಮ್ಮಲ್ಲಿರುವಂತಹ ಒಬ್ಬ ಸಂಸಾರದ ಒಂದು ಕುಡಿಗೆ ಏನೋ ಒಂದು ಹೆಚ್ಚು ಕಮ್ಮಿ ಆಗೋಯ್ತಪ್ಪ ಅಂಥದ್ದಾಗೋದು ಬೇಡ. ಯಾಕಂದರೆ ಈಗ ಮಳೆ ಸೀಸನ್ ಬೇರೆ, ಹೆಚ್ಚು ಕಮ್ಮಿ ಸೈಕ್ಲೋನ್ ಇಟ್ಕೊಂಡಿರೋದ್ರಿಂದ ಸಾಕಷ್ಟು ಮಂಜು ಅನ್ನೋದು ಇರುತ್ತೆ. ಸೊ ಗಾಡಿ ಓಡಿಸ್ಬೇಕಾದ್ರೆ ಏನೋ ಒಂದು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಷ್ಟೊತ್ತಲ್ಲಿ, ಅಥವಾ ಯಾರೋ ಏನೋ ಕುಡಿದು ಬರೋದು, ಮತ್ತೊಂದು ಏನೋ ಒಂದು, ಸೊ ಒಂದು ಕ್ರೇಜ್ಗೆ ಏನು ಮಾಡೋದು, ಎಲ್ಲಿಂದನೋ ತಗೊಬರೋದು, ಕುಡ್ಕೊಳ್ಳೋದು, ಹೋಗೋದು, ಗಾಡಿ ಓಡಿಸೋದು, ಅವರಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು, ಜೀವಗಳೇ ಹೋಗ್ಬಿಡ್ತವೆ ಸ್ವಲ್ಪ ಯಾಮಾರಿದ್ರು, ಸೆಕೆಂಡ್ಸ್ಗಳಲ್ಲಿ ಯಾಮಾರಿದ್ರು. ಸೊ ಆ ಒಂದು ಅವಘಡ ನಡಿಬಾರ್ದು ಅನ್ನೋದಕ್ಕೆ ನಮ್ಮ DC ಅವರು ಹಾಗೂ ನಿರ್ಮಾಪಕರ ಸಂಘದವರು, ಕರ್ನಾಟಕ ವಾಣಿಜ್ಯ ಮಂಡಳಿಯವರು ಸೊ ಸಾಕಷ್ಟು ಒಳ್ಳೆಯ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಿ. ದಯವಿಟ್ಟು ಇದು ಮುಂದುವರಿಲಿ. ನಾವು ಚಿತ್ರನ ಯಾವುದೇ ಕಾರಣಕ್ಕೂ ನೋಡ್ರಿ ಅಥವಾ ನೋಡಿಬಿಡ್ರಿ ಅನ್ನಲ್ಲ. ಮತ್ತೊಂದು ವಿಚಾರ ಹೇಳ್ಬಿಡ್ತೀನಿ. ಇದು pan India cinema Pushpa. Amitabh Bachchan ಅನ್ನೋ ಒಬ್ಬ ಸೂಪರ್ ಸ್ಟಾರು, ದೊಡ್ಡ ಅಂದರೆ ಇಡೀ ದೇಶಕ್ಕೆ ಅಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಂಥ ವ್ಯಕ್ತಿ, ನಟ. ಆತ ಒಂದು ಮಾತು ಹೇಳ್ತಾರೆ, ಏನು ಅಂತಂದರೆ, ಸಿನಿಮಾ ರಿಲೀಸ್ ಆದಾಗ ಎಲ್ಲ ಕಡೆ ರಿಪೋರ್ಟ್ ತಗೊಳ್ಳುವಂಥದ್ದು ಸಿನಿಮಾ ತಂಡದವ್ರಿಗೆ ಅದು ಮಾಮೂಲಿ, ಅದು ನಿಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಅಮಿತಾಬ್ ಬಚ್ಚನ್ ಅವ್ರು ಹೇಳ್ತಾ ಇದ್ರಂತೆ, ಫಸ್ಟ್ ನನಗೆ ಬೆಂಗಳೂರು ರಿಪೋರ್ಟ್ ಬೇಕು ಅಂತ. ಯಾಕೆ ಗೊತ್ತಾ? ಬೆಂಗಳೂರಿನಲ್ಲಿ ಪ್ರಾಪರ್ ಆಡಿಯನ್ಸ್ ಇದ್ದಾರೆ, ಆಮೇಲೆ ಮಿಕ್ಸ್ ಆಡಿಯನ್ಸ್ ಇದ್ದಾರೆ, ಅಲ್ಲಿ ಸಿನಿಮಾ ಗೆಲ್ತು ಅಂತಂದರೆ ಎಲ್ಲ ಕಡೆ ಗೆದ್ದಂಗೆ ಅಂತ. ಸೊ allu arjun ಅವ್ರಿಗೆ ಬೆಂಗಳೂರಿಗೆ ಬರಬೇಕು ಪ್ರಮೋಷನ್ಸ್ಗೆ ಅಂತ ಅನ್ನಿಸ್ಲೇ ಅಲ್ವಾ? ಅಷ್ಟೊಂದು ತಾತ್ಸರನ ಬೆಂಗಳೂರು ಅಂದರೆ ಅಥವಾ ಕರ್ನಾಟಕ ಅಂದರೆ ಎಲ್ಲ ಕಡೆ ಹೋಗೋಕ್ಕಾಗತ್ತೆ, ಬೆಂಗಳೂರು ಬರೋಕ್ಕಾಗಲ್ವಾ? ಅದು ನಿಮಗೆ ಬಿಟ್ಟಿದ್ದು, ನಾವು ಬರಲೇಬೇಕು ಅಂತ ಹೇಳ್ತಾ ಇಲ್ಲ. ಬಂದಿದ್ದರೆ ಏನೋ ಒಂದು ಆಗಿರೋದೇನೋ ಮತ್ತೊಂದು ಆಗಿರೋದೇನೋ ಅನ್ನೋ ಉದ್ದೇಶ ಅಷ್ಟೇ. ಸೊ ಅವರೇ ಕಡೆಗಣಿಸ್ಬೇಕಾದ್ರೆ ನೀವೆಲ್ಲ ಯಾಕ್ರಪ್ಪ ಮೂಗ್ಬಿದ್ದು ಮೂಗ್ಬಿದ್ದು ಹೋಯ್ತೀರಿ? ಮುಂಜಾನೆ ಅಂತೆ ಮಧ್ಯರಾತ್ರಿ ಅಂತೆ ಯಾಕೆ ಹೋಗ್ತೀರಿ? 6:30ಗೆ ಹೋಗಿ, ಒಂದು 4 ಅವರ್ ಡಿಫ್ರೆನ್ಸ್ ಅಷ್ಟೇ ತಾನೇ. ಸಿನಿಮಾ ನೋಡಿಬಿಡ್ರಿ, ಹಾಗೆ ಮಾಡಿಬಿಡ್ರಿ, ಹಾಗೇ ಮಾಡಿರಿ ಅಂತ ನಾವು ಹೇಳಕ್ಕೆ ಯಾರು? ಸರ್ಕಾರದ ಆದೇಶದ ಪ್ರಕಾರ ಏನಿದೆ ಅದನ್ನು ಪಾಲನೆ ಮಾಡಿ ಅಷ್ಟೇ ನಾನು ಹೇಳೋದು. ಸೊ ಜನಗಳಿಗೆ ಇದು ಎಚ್ಚರಿಕೆ ಏನಪ್ಪ ಅಂತಂದರೆ, ಇನ್ನು ಮುಂದೆ ಸಾಕಷ್ಟು ಚೇಂಜಸ್ ಆಗ್ತಾ ಇದೆ. ನಮ್ಮ ನಿರ್ಮಾಪಕರ ಸಂಘ ಆಗಲಿ, ನಮ್ಮ ವಾಣಿಜ್ಯ ಮಂಡಳಿ ಆಗಲಿ ತುಂಬ ಒಳ್ಳೊಳ್ಳೆ ಒಂದು ರೆಗ್ಯುಲೇಷನ್ಗಳನ್ನ, ಮಾನದಂಡಗಳನ್ನ ತರ್ತಾ ಇದ್ದಾರೆ. ಸೊ ಕನ್ನಡ ಚಿತ್ರಗಳಿಗೆ ಅನುಕೂಲ ಆಗುವ ಹಾಗೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಅನ್ಯ ಭಾಷೆ ಬಂದು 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 ಪ್ರೇಕ್ಷಕರ ಜೇಬಿಗೆ ಕತ್ತರಿ ಆಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಮಿತಿ ಮೀರಿದ ಒಂದು ಟಿಕೆಟ್ ಪ್ರೈಸ್ಗಳು 1000, 1500, ಹೀಗೆ ಸಾಕಷ್ಟು ಕೊಳ್ಳೆ ಹೊಡ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಕನ್ನಡ ಸಿನಿಮಾಗಳು ಅಧ್ವಾನ ಹೋಗ್ತವೆ, ಥಿಯೇಟ್ರ್ಗಳು ಸಿಕ್ಕಲ್ಲ, ಸಿಕ್ಕಿರೋ ಥಿಯೇಟ್ರುಗಳ್ನು ಮುಚ್ಚಾಕಿ ಅಂದರೆ ತೆಗೆದಾಕಿ ಹೊಸ ಸಿನಿಮಾಗಳು ಅಂದರೆ ದೊಡ್ಡ ಸಿನಿಮಾಗಳು ಬಂದ ಎಕ್ಸಿಬಿಟರ್ಸ್ಗಳು ಪಾಪ ಏನು ಮಾಡ್ತಾರೆ, ಅವರು ಥಿಯೇಟ್ರುಗಳು ಕಟ್ಟಿರ್ತಾರೆ, ಅವ್ರಿಗೂ ವರಮಾನ ಬರಬೇಕು. ದೊಡ್ಡ ಸಿನಿಮಾ ಬರ್ತಾ ಇದೆ ಅಂದರೆ ಒಬ್ಬ ಸೇಲ್ಸ್ ಆಗುತ್ತೆ, ಟಿಕೆಟ್ಸ್ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಕೂಡ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಹಾಕುತ್ತಾರೆ. ಅನ್ಯಾಯ ಯಾರಿಗಾಗ್ತಾ ಇದೆ ಅಂದರೆ ಕನ್ನಡ ಚಿತ್ರಕ್ಕೆ, ಕನ್ನಡ ಚಿತ್ರೋದ್ಯಮಕ್ಕೆ ಮಾತ್ರ ಆಗ್ತಾ ಇರೋದು. ಸೊ ಅದರಿಂದ ಮೊದಲನೇದಾಗಿ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡೋಣ. ಹಾಗೆ pushpa ನೋಡಬೇಡಿ ಅಥವಾ ನೋಡಿ ಅಂತ ಹೇಳೋದಕ್ಕೆ ನಾನ್ಯಾರೂ ಅಲ್ಲ, ನೀವು ನೀವು ಡಿಸೈಡ್ ಮಾಡ್ಕೊಳ್ಳಿ. ನೋಡಬೇಕು ಅಂತ ಅನಿಸಿದರೆ ದಯವಿಟ್ಟು ಮಧ್ಯರಾತ್ರಿ ಅಥವಾ ತೀರಾ ಬೆಳಗಿನ ಜಾವಕ್ಕೆ ಹೋಗೋಕ್ಕೆ ಹೋಗಬೇಡಿ, ನಿಮಗೆ ನಿಮ್ಮ ಜೀವಕ್ಕೆ ಕಷ್ಟ ಆಗುತ್ತೆ. ಸೊ ಆ ಸದುದ್ದೇಶದಿಂದ DC ಅವರು ಈ ಒಂದು ಆರ್ಡ್ರನ್ನ ಕೊಟ್ಟಿದ್ದಾರೆ, ದಯವಿಟ್ಟು ಎಲ್ಲರೂ ಪಾಲಿಸಿ ಅಂತ ಹೇಳ್ತಾ, ಕನ್ನಡ ಸಿನಿಮಾಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ABC news Karnataka.